Hi friends, welcome back to S A G creation. ಸ್ವಲ್ಪ ಇವತ್ತು ವಾಯ್ಸ್ ಪ್ರಾಬ್ಲಮ್ ಆಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಇದಕ್ಕೆ ಇವತ್ತು ಒಂದು ಸಿಂಪಲ್ ಆಗಿ ಹಾಕುವಂಥ ಒಂದು ಕ್ರೋಶೆ ಡಿಸೈನ್ ಹಾಕ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಸಿಂಪಲ್ ಆದರೂ ಕೂಡ ಲುಕ್ ಬಂದು ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಮೆಥಡಲ್ಲಿ ಹಾಕೋಬೋದು. ಎಲ್ಲ ಸೀರೆಗೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅಂಥದ್ರಲ್ಲಿ ಮೇನಾಗಿ ಮದುವೆ ಸೀರೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವೆಲ್ಲ ಏನೆಲ್ಲ ಚೇಂಜಸ್ ಮಾಡಿಕೊಂಡು ಈ ಡಿಸೈನ್ನ ಟ್ರೈ ಮಾಡ್ಬೋದು ಅಂತ ಕೂಡ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಹಾಕಿರುವಂಥ ಸ್ಕ್ರೀನ್ ಮೇಲೆ ಏನು ಸೀರೆ ನೋಡ್ತಾ ಇದ್ದೀರಲ್ವ, ಈ ಸೀರೆಗೆ ನಾನು ಹಾಕ್ತಾ ಇಲ್ಲ ಆ ಡಿಸೈನು, ಇದಕ್ಕೆ ಬೇರೆ ಡಿಸೈನ್ನ ಹಾಕ್ತಾ ಇದ್ದೀನಿ. ಆಲ್ರೆಡಿ ಆ ಡಿಸೈನ ನಾನು ಹಾಕಿ ಫಿನಿಶ್ ಮಾಡಿದ್ದೀನಿ. ಅದನ್ನೇ ವಿಡಿಯೋ ಮಾಡ್ಕೊಳ್ಬೇಕು ಅಂದ್ಕೊಂಡೆ, ಬಟ್ ವಾಯ್ಸ್ ತುಂಬ ಪ್ರಾಬ್ಲಮ್ ಆಗಿರೋದ್ರಿಂದ ಮಾಡ್ಕೊಳ್ಳಿಲ್ಲ. ಚೆನ್ನಾಗಿ ಕಾಣಿಸಿತ್ತು, ಹಂಗಾಗಿ ಇನ್ನೊಂದು ಸೀರೆಗೆ ತೋರಿಸ್ಬಿಟ್ಟು ಫೈನಲ್ ಲುಕ್ಕು ಆ ಸೀರೆಗೆ ತೋರಿಸಿದ್ರೆ ಆಯಿತು ಅಂತ ಹೇಳಿ ಇವತ್ತು ಇನ್ನು ಈ ಸೀರೆಗೆ ಆ ಡಿಸೈನ್ ಸ್ವಲ್ಪ ಹಾಕಿ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನೋಡಿ, ಯಾವ ಥರ ಡಿಸೈನ್ಗೆ ಮ್ಯಾಚ್ ಆಗುತ್ತೆ ಅಂತಲ್ಲ, ಎಲ್ಲ ಸೀರೆಗೂ ಆಗುತ್ತೆ. ಬಟ್ ಕೆಲವೊಂದು ಸೀರೆಗೆ ಒಂದೇ ಕಲರ್ ಇರುತ್ತೆ. ಒಂದೇ ಕಲರ್ ಸೀರೆಗಳಿದ್ದಾಗ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಥರ ಸೀರೆಗಳಿಗೆ ಈ ಥರ ಡಿಸೈನ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಇದ್ದೆ ಇಷ್ಟು ಉದ್ದಾಗಿ, ಬಟ್ ಇವತ್ತು ಶಾರ್ಟಲ್ಲೇ ಹೇಳ್ತಾ ಇದ್ದೀನಿ. ಸೊ ಹೊಸಬ್ರು ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಓಕೆನಾ? ಹಾಗೆ ಒಂದು ಲೈಕ್ ಕೊಟ್ಬಿಡಿ. ಶಾಪಿಂಗ್ ಇಷ್ಟು ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ಶಾಪಿಂಗ್ ಮಾಡ್ಕೋಬೋದು. ಫಸ್ಟು ಈ ಡಿಸೈನ್ ಹಾಕೋದಕ್ಕೆ ಸ್ಯಾರಿ ಮ್ಯಾಚಿಂಗ್ ದಾರ ಒಂದೇ ಕಲರಲ್ಲಿ ಹಾಕ್ ಸೇಮ್ ಹಾಕಿರೋದ್ರಿಂದ ಅದೇ ಕಲರ್ ಅಂತ ಅಂದ್ಕೊಳ್ಳಿ. ಸೀರೆಗೆ ಎರಡು ಕಲರ್ ಇದೆ, ಬಟ್ ಇದಕ್ಕೆ ಬೇರೆ ಡಿಸೈನ್ ಹಾಕ್ತಾ ಇದ್ದೀನಿ. ಈ ಡಿಸೈನ್ ಹಾಕೋದಕ್ಕೆ ಎಂಟು ಎಳೆ ದಾರನ ತೊಗೊಂಡಿದ್ದೀನಿ ಅಷ್ಟೇ. ಒಂದು ರೀತಿ ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ, ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡೆಯುತ್ತೆ. ಸ್ಟಾರ್ಟಿಂಗಲ್ಲಿ ನೋಡಿ ನೀಡಲ್ನ ಪಲ್ಲುಗೆ ಹಾಕಿಬಿಟ್ಟು ದಾರನ ಎಳ್ಕೊಂಡು ಲಾಕ್ ಮಾಡ್ತೀವಲ್ವ, ಆ ರೀತಿ ಫಸ್ಟು ಲಾಕ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಕೂಡ ಮಾಡ್ಕೊಳ್ಳೋಣ. ಈ ರೀತಿ ಎರಡು ಲಾಕನ್ನು ಹಾಕಿದ ಮೇಲೆ ನೋಡಿ one chain, two chain, three ಚೈನ್ನ ಹಾಕ್ಕೊತಾ ಇದ್ದೀನಿ. ತ್ರೀ ಚೈನ್ ಹಾಕ್ಕೊಂಡ್ಬಿಟ್ಟು ಈ ತ್ರೀ ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಈ ತ್ರೀ ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಫೋರ್ ಚೈನ್ ಬರುತ್ತೆ. ಕೆಲವು ನೆಕ್ಸ್ಟ್ ಹೋದರೆ ಸ್ವಲ್ಪ ಸ್ಟೆಪ್ ಚೇಂಜ್ ಇದೆ ಅಷ್ಟೇ. ಈ ಥರ ತ್ರೀ ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಇಲ್ಲಿ ನಾನು ಮತ್ತೆ ಚೈನ್ಸನ್ನು ಮಾಡ್ಕೊತಾ ಇದ್ದೀನಿ.
ಒನ್ ಟೂ ಟೂ ಚೈನ್ನ ಹಾಕಿ ನೀಡಲ್ ಮೇಲೆ ಒಂದು ಬಾರಿ ದಾರನ ಸುತ್ತಕೊಂಡು ಇದೇ ಪಕ್ಕದ ಪಾಯಿಂಟಿಗೇನೆ ಮತ್ತೆ ನೀಡಲ್ನ ಹಾಕಿ ದಾರನ ತಗೊಂಡು ಮತ್ತು ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಟೂ ಚೈನ್ ಹಾಕಿ ಒನ್ ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಮತ್ತೆ ಇನ್ನೊಂದು ಸತಿ ನೀಡಲ್ ಮೇಲೆ ದಾರನ ಸುತ್ಕೊತಾ ಇದ್ದೀನಿ. ಮತ್ತು ಪಕ್ಕದ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಸೊ ಈ ರೀತಿ ಎರಡು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಮತ್ತೆ ಈಗ ಚೈನ್ಸ್ಗಳನ್ನೇ ಹಾಕ್ಕೊತಾ ಇದ್ದೀನಿ. One chain, two chain, three chain, four ಚೈನ ಹಾಕ್ಕೊಂಡಿದ್ದೀನಿ. ಫೋರ್ ಚೈನ್ನ ಹಾಕ್ಕೊಂಡ್ಬಿಟ್ಟು ಇಲ್ಲೇ ನಾವು ಸ್ಟಾರ್ಟಿಂಗಲ್ಲಿ ಟೂ ಚೈನು ಹಾಗೆ ಡಬಲ್ ಕ್ರೋಶೆ ಕಂಬ ಎರಡೂ ಹಾಕಿದ್ದೀವಿ ಅಲ್ವಾ, ಇಲ್ಲಿ ಸ್ವಲ್ಪ ಗ್ಯಾಪ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಸೊ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಸ್ವಲ್ಪ ದಾರನ ತಗೊಂಡು ಮೇಲೆ ಹಾಕಿರುವಂಥ ಫೋರ್ ಚೈನ್ನ ಈ ಥರ ಲಾಕ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಲಾಕ್ ಮಾಡೋದ್ರಿಂದ ಒಂದು ಪಿಕೋ ಅನ್ನೋದು ರೆಡಿ ಆಗುತ್ತೆ. ಸೊ ಒಂದು ಪಿಕೋ ಹಾಕಿದ ಮೇಲೆ ಹೀಗೆ ನೀಡಲ್ ಮೇಲೆ ದಾರ ಸುತ್ತಕೊಳ್ಳೋದು ಬೇಡ, ಹಾಗೆ ಕೆಳಗಡೆ ಮತ್ತು ಅದೇ ಪಾಯಿಂಟಲ್ಲಿ ನೀಡಲ್ನ ಹಾಕಿ ದಾರನ ತಗೊಂಡು ಈಗ ಈ ಕಡೆ ಸ್ವಲ್ಪ ದಾರ ಇದೆ, ಈ ಕಡೆ ದಾರ ಇದೆ, ಈ ಎರಡು ದಾರನ ಒಂದು ಮಾಡ್ಕೊಂಡು ಒಂದು ರೀತಿ ಸಿಂಗಲ್ ಟಿಚ್ ಅಂತಲೂ ಕರೀತಾರೆ. ಈ ಥರ ಲಾಕ್ ಮಾಡ್ಕೋಬೇಕು ಸಿಂಗಲ್ ಆಗಿ. ಈ ರೀತಿ ಸಿಂಗಲ್ ಆಗಿ ಲಾಕನ್ನು ಹಾಕಿದ ಮೇಲೆ ಜಸ್ಟ್ ನಾನು ಒಂದು ಚೈನ್ನ ಹಾಕ್ಕೊತಾ ಇದ್ದೀನಿ. ಒಂದು ಚೈನ್ನ ಹಾಕಿ ಮತ್ತೆ ನೀಡಲ್ ಮೇಲೆ ಒಂದು ಬರಿ ದಾರನ ಸುತ್ತಕೊಂಡು ಅದು ಕರೆಕ್ಟಾಗಿ ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೋಬೇಕು. ಆದಷ್ಟು ಎಳೆಯುತ್ತಾ ಬೇಡ, ಎಳೆದಷ್ಟು ಡಿಸೈನ್ ನಿಮಗೆ ಬರ್ತಾನೆ ಇರುತ್ತೆ. ಯಾಕಪ್ಪ ಅಂದರೆ ಒಂದೇ ಪ್ಲೇಸಲ್ಲಿ ವರ್ಕ್ ಮಾಡೋದ್ರಿಂದ ಈ ರೀತಿ ಎಳೆಯೋದ್ರಿಂದ ಆ ಡಿಸೈನ್ ನೀವು ಎಲ್ಲಿಗೆ ಎಳಿತೀರೋ ಅಲ್ಲಿಗೆ ಅದು ರೀಚ್ ಆಗುತ್ತೆ. ಆದಷ್ಟು ಈ ರೀತಿ ಕರೆಕ್ಟ್ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ಮತ್ತೆ ದಾರ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಮತ್ತೆ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಸೇಮ್ ನೀಡಲ್ ಮೇಲೆ ದಾರನ ಸುತ್ಕೋಬೇಕು. ಮತ್ತು ಅದೇ ಪಕ್ಕದ ಪಾಯಿಂಟಿಗೆ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಮತ್ತೆ ಈಗ ಎರಡು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಮತ್ತೆ ಚೈನ್ಸನ್ನು ಹಾಕ್ಕೊಳ್ಳೋಣ. ಒನ್ ಟೂ ತ್ರೀ ಫೋರ್, ಮತ್ತೆ ಸೇಮ್ ಫೋರ್ ಚೈನ್ನ ಹಾಕ್ಕೋಬೇಕು. ಈಗೇನು ಮತ್ತೆ ಎಕ್ಸ್ಟ್ರಾ ಇಲ್ಲಿ ಸ್ಟಾರ್ಟಿಂಗಲ್ಲಿ ಏನು ಚೈನ್ ಇದೆಯಲ್ವಾ, ಇದು ಸ್ಟಾರ್ಟಿಂಗ್ ಮಾತ್ರ ಈ ಥರ ಬರುತ್ತೆ, ಮತ್ತು ನೆಕ್ಸ್ಟ್ ಈ ರೀತಿ ಬರೋದಿಲ್ಲ. ಸೇಮ್ ಎರಡು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಇಲ್ಲಿ ಏನು ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ, ಅದ್ರ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಈಗ ಮೇಲೆ ಹಾಕಿರುವಂಥ ಫೋರ್ ಚೈನ್ನ ಲಾಕ್ ಮಾಡ್ಕೋಬೇಕು. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸೆಕೆಂಡ್ ಟೈಮ್ ಯಾವುದೇ ನೀಡಲ್ ಮೇಲೆ ದಾರ ಸುತ್ತಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆ ಮತ್ತೆ ಡಬಲ್ ಕ್ರೋಶೆ ಕಂಬದಲ್ಲಿ ನೀಡಲ್ಲ ಹಾಕಿ ಸಿಂಗಲ್ ಆಗಿ ಈ ಥರ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕನ್ನು ಹಾಕಿದ ಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೊತಾ ಇದ್ದೀನಿ.
ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೋಬೇಕು. ಮತ್ತೆ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೊತಾ ಇದ್ದೀನಿ. ಆದಷ್ಟು ನೀವು ಚಿಕ್ಕದಾಗಿ ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೊಳ್ಳಿ, ಎಳೆಯುತ್ತಾ ಹಾಕೋದು ಬೇಡ. ಎಳೆಯುತ್ತಾ ಹಾಕಿದರೆ ಸ್ವಲ್ಪ ಡಿಸೈನ್ ಲುಕ್ ಅನ್ನೋದು ಸ್ವಲ್ಪ ಲೂಸಿಯಾಗಿ ಕಾಣಿಸುತ್ತೆ. ನಿಮ್ಮ ಪ್ರಯತ್ನ ಎಷ್ಟು ಚಿಕ್ಕದಾಗಿ ಡಬಲ್ ಕ್ರೋಶೆ ಹಾಕ್ಕೊಂಡು ಈ ಥರ ಚೈನ ಲಾಕ್ ಮಾಡಿಕೊಂಡಷ್ಟು ಡಿಸೈನ್ ಲುಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ರೀತಿ ಪಿಕೋಟನ್ನು ಹಾಕ್ಕೊಂಡು ಹೋಗಬೇಕು. ಈಗ ಮತ್ತೆ ಸೇಮ್ ಹಾಕಿದ್ದೀನಿ, ಮತ್ತೆ ಒಂದು ಚೈನ ಹಾಕ್ಕೊತಾ ಇದ್ದೀನಿ. ನೀಡಲ್ ಮೇಲೆ ಮತ್ತೆ ಒಂದು ಬರಿ ದಾರನ ಸುತ್ಕೋಬೇಕು. ಮತ್ತೆ ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಡಬಲ್ ಕ್ರೋಶೆ ಕಂಬನ್ನು ಹಾಕ್ತಾ ಇದ್ದೀನಿ. ಮತ್ತೆ ಈ ಥರ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋಣ. ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಎರಡು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಫೋರ್ ಚೈನ್, ಈ ಫೋರ್ ಚೈನ್ ಈ ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ಲಾಕ್, ಮತ್ತು ಸಿಂಗಲ್ ಆಗಿ ಒನ್ ಟೈಮ್ ಲಾಕ್. ಈ ರೀತಿ ಫೋರ್ ಪಿಕೋಟ್ಗಳನ್ನ ಹತ್ತಿರದಲ್ಲಿ ಹಾಕಿಬಿಟ್ಟು ಈಗ ನೆಕ್ಸ್ಟ್ ಕುಚ್ಚು ಕಟ್ಟೋದಕ್ಕೆ ನಾನು ಚೈನ್ಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಿಮಗೆ ಜಾಸ್ತಿ ದೂರ ಬೇಕು ಕುಚ್ಚು ಅನ್ನೋಂಗಿದ್ರೆ ಇಲ್ಲಿ ಹಾಕಿರುವಂಥ ಪಿಕೋ ಏನಿದೆಯಲ್ವಾ, ಪಿಕೋ ಡಿಸೈನ್ ಏನಿದೆ ಅಲ್ವಾ, ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಫೈವ್ ಅಥವಾ ಸಿಕ್ಸ್ ಹಾಕ್ಕೊಂಡು ಕುಚ್ಚಿಗೆ ಚೈನ್ ಅನ್ನೋದು ಮಾಡ್ಕೋಬೋದು. ಸೊ ಹತ್ರ ಬೇಕು ಅಂದರೆ ಫೋರ್ ಪಿಕೋ ಗ್ಯಾಪ್ ಅನ್ನೋದು ಬೇಕು, ಹಂಗಾದರೆ ಡಿಸೈನ್ ಲುಕ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ. ಎರಡು ಹಾಕಿ ನೀವು ಕುಚ್ಚು ಕಟ್ಕೊಳ್ಳೋದ್ರಿಂದ ಈ ಡಿಸೈನ್ ಏನೂ ಅಷ್ಟು ವ್ಯತ್ಯಾಸ ನಿಮಗೆ ಕಾಣಿಸೋದಿಲ್ಲ. ಸೊ ಫೋರ್ ಕಂಪಲ್ಸರಿ ಹಾಕ್ಕೊಂಡು ಈ ಥರ ಕುಚ್ಚಿಗೆ ಚೈನ್ ಅನ್ನೋದು ಮಾಡ್ಕೊಳ್ಳಿ. ಇಲ್ಲ ನಮಗಿನ್ನೂ ಸ್ವಲ್ಪ ಜಾಸ್ತಿ ದೂರ ಬೇಕು ಅನ್ನೋಂಗಿದ್ರೆ ಇನ್ನು ಎರಡು ಮೂರು ಪಿಕೋ ಡಿಸೈನು ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಸೊ ಇಲ್ಲಿ ನೋಡಿ ಮತ್ತೆ ನಾನು ತ್ರೀ ಚೈನ ಹಾಕ್ಕೊತಾ ಇದ್ದೀನಿ. ತ್ರೀ ಚೈನ ಹಾಕೊಂಡ್ಬಿಟ್ಟು ಮತ್ತೆ ನೀಡಲ್ ಮೇಲೆ ಒಂದು ಬರಿ ದಾರನ ಸುತ್ತಕೊಂಡು ಮತ್ತೆ ಅದು ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟ್ಗೆ ಮತ್ತೆ ಎರಡು ಡಬಲ್ ಕ್ರೋಶೆ ಕಂಬನ್ನು ಹಾಕ್ತಾ ಇದ್ದೀನಿ. ಸಾರಿ, ವಾಯ್ಸ್ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಸೊ ಮತ್ತೆ ಎರಡು ಡಬಲ್ ಕ್ರೋಶೆ ಕಂಬನ್ನು ಹಾಕಿದ್ದೀನಿ. ಮತ್ತೆ ಸೇಮ್ ಫೋರ್ ಚೈನ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಫೋರ್ ಚೈನು ಇದರೊಳಗಡೆ ಲಾಕ್ ಮಾಡ್ತಾ ಇದ್ದೀನಿ. ಮತ್ತು ಸಿಂಗಲ್ ಆಗಿ ಒನ್ ಟೈಮ್ ಲಾಕ್ ಮಾಡ್ತಾ ಇದ್ದೀನಿ. ಆಮೇಲೆ ಒನ್ ಚೈನ್, ಆಮೇಲೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಲಾಕ್ ಮಾಡಿ ಡಬಲ್ ಕ್ರೋಶೆನ ಹಾಕೋಬೇಕು. ಟೂ ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಮತ್ತೆ ಸೇಮ್ ಫೋರ್ ಚೈನ ಹಾಕೋಬೇಕು. ಆ ಫೋರ್ ಚೈನು ಈ ಟು ಡಬಲ್ ಕ್ರೋಶೆ ಕಂಬದಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತು ಸಿಂಗಲ್ ಆಗಿ ಒಂದು ಲಾಕ್, ಮತ್ತು ಒನ್ ಚೈನ್.
ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ನೀವು ಈ ಥರ ವರ್ಕ್ ಮಾಡ್ಕೊಂಡು ಹೋಗಿ ಕುಚ್ಚು ಅನ್ನೋದು ಕಟ್ಕೊಂಡ್ಬಿಟ್ರೆ ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಬೇಕಿದ್ರೆ ನಾರ್ಮಲ್ ಕುಚ್ಚನ್ನು ಹಾಕಿ ಆ ಕುಚ್ಚಿಗೆ ಒಂದು ರಿಂಗ್ ಬೀಡ್ಸನ್ನು ಹಾಕಿ ಕುಚ್ಚನ್ನು ಕಟ್ಕೋಬೋದು. ಇಲ್ಲ ಅಂದರೆ ನಮಗೆ ಬೀಡ್ಸ್ ಇಷ್ಟ ಇಲ್ಲ ಅಂದರೆ ಒಳಗಡೆ ಬಫ್ ಥರ ಕುಚ್ಚನ್ನು ಕಟ್ಕೋಬೋದು. ಆ್ಯಕ್ಚುಲಿ ಈ ಒಂದು ಡಿಸೈನ್ಗೆ ನಾನು ಬಫ್ ಥರ ಕುಚ್ಚನ್ನು ಹಾಕಿದ್ದೀನಿ, ಫೈನಲ್ ಲುಕ್ಕು ತೋರಿಸ್ತೀನಿ. ನೀವು ಆ ಥರ ಕುಚ್ಚನ್ನು ಕೂಡ ಹಾಕೋಬೋದು. ಸೊ ಎಳೆಯುತ್ತಾ ಡಬಲ್ ಕ್ರೋಶನ ಹಾಕೋಬೇಡಿ ಅಂತ ಹೇಳಿದೆ. ಯಾಕಪ್ಪ ಅಂತಂದರೆ ಎಳೆಯುತ್ತಾ ಸ್ವಲ್ಪ ಡಬಲ್ ಕ್ರೋಶ ಹಾಕಿ ಪಿಕೋ ಹಾಕೋದ್ರಿಂದ ಇಲ್ಲಿ ಕುಚ್ಚಿಗೆ ಏನು ಚೈನ್ ಮಾಡ್ಕೊತೀವಲ್ವ, ಇದು ಸ್ವಲ್ಪ ಕೆಳಗಡೆ ಬರುತ್ತೆ. ಕುಚ್ಚು ಹಾಕಿದಾಗ ಇಲ್ಲಿ ಸ್ವಲ್ಪ ಗ್ಯಾಪ್ ಅನ್ನೋದು ಕಾಣಿಸುತ್ತೆ. ಸೊ ಅದು ಕಾಣಿಸ್ಬಾರ್ದು ಅಂತಂದರೆ ಸ್ವಲ್ಪ ಆದಷ್ಟು ಚಿಕ್ಕದಾಗಿ ಡಬಲ್ ಕ್ರೋಶ ಹತ್ತಿರದಲ್ಲಿ, ಅಂದರೆ ಪಲ್ಲುಗೆ ಹತ್ತಿರದಲ್ಲಿ ಆಗೋಷ್ಟು ವರ್ಕನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಇನ್ನೂ ಒಂದು, ಯಾವುದೇ ಥ್ರೆಡ್ ವರ್ಕ್ ಡಿಸೈನ್ ಆದರೂ ಕೂಡ ಲಾಸ್ಟಲ್ಲಿ ಈ ಥರ ಕೈಯಿಂದ ಎಲ್ಲನೂ ಕರೆಕ್ಟಾಗಿ ಮಾಡ್ಕೊಳ್ಳಿ. ಎಲ್ಲಿ ನಾವು ಬೀಡ್ಸ್ ಹಾಕಿರೋದಿಲ್ಲ, ಥ್ರೆಡ್ ವರ್ಕ್ ಆಗಿರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಮಿಸ್ಸಿಯಾಗಿ ಕುಂತಿರುತ್ತೆ. ಸ್ವಲ್ಪ ಈ ರೀತಿ ಕೈಯಿಂದ ಸರಿ ಮಾಡಿದಾಗ ಆ ಪ್ಲೇಸಿಗೆ ಆ ವರ್ಕ್ ಅನ್ನೋದು ನೀಟಾಗಿ ಕುಂತಾಗ ನಾವು ಹಾಕಿರುವಂಥ ಡಿಸೈನು ಪರ್ಫೆಕ್ಟಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಕುಚ್ಚನ್ನು ಹಾಕಿದ್ದೀನಿ ಅಲ್ವಾ, ಆ ಸೀರೆಯ ಫೈನಲ್ ಲುಕ್ಕು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಸೊ ಫೈನಲ್ ಆಗಿ ಆ ಥರ ವರ್ಕನ್ನ ಮಾಡಿದ್ಮೇಲೆ ಕುಚ್ಚನ್ನು ಹಾಕೋಬೇಕು. ಕುಚ್ಚು ಹಾಕಿದ ಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಈ ಒಂದು ಡಿಸೈನ್ಗೆ ನಾನು ಬಫ್ ಥರ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸ್ವಲ್ಪ ಲೆಂತಿಯಾಗಿ ಕಾಣಿಸುತ್ತೆ. ಸ್ಮಾಲ್ ಡಿಸೈನ್ಗೆ ಲೆಂತಿ ಕುಚ್ಚು ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಒಂದೇ ಕಲರಲ್ಲಿ ಇತ್ತು ಸ್ಯಾರಿ. ಇದು ಸಿಲ್ವರ್ ಕಲರು ಮ್ಯಾಚ್ ಆಗೋಲ್ಲ, ಗೋಲ್ಡು ಮ್ಯಾಚ್ ಆಗೋಲ್ಲ, ಎರಡಕ್ಕೂ ಮಿಕ್ಸ್ಡಲ್ಲಿ ಬಂದಿರುವಂಥ ಸೀರೆಗೆ ಇದೆ, ಇದು ಜರಿ ಇದೆ. ಸೊ ಈ ಥರ ಎಲ್ಲ ಪರ್ಫೆಕ್ಟಾಗಿ ಬೀಡ್ಸ್ ಅನ್ನೋದು ಸಿಗೋದು ಸ್ವಲ್ಪ ಕಷ್ಟ. ಸೊ ಆ ಥರ ಆಪ್ಷನ್ ಇಲ್ಲಾರ್ದಾಗ ಈ ಥರ ಪ್ಲೇನಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ಸಣ್ಣ ಸ್ಟಿಕ್ಕರ್ ಅನ್ನೋದು ನಾನು ಸ್ಟಿಕ್ ಮಾಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದ್ರ ಬದಲು ಈ ಡಿಸೈನ್ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ರಿಚ್ ಆಗಿ ಕಾಣಿಸ್ಕೊಳ್ಳೋದು ಹೇಗೆ ಮಾಡೋದು ಅಂದರೆ, ಇಲ್ಲಿ ನಾವು ಜರಿ ಸುತ್ತಿದ್ದೀವಲ್ವ, ಇದನ್ನು ಕವರ್ ಆಗೋಂಗೆ ಒಂದು ಸ್ಟೋನ್ ಲೇಸನ್ನು ಸುತ್ತಬಿಡಿ ಮೇಲೆ ಮತ್ತು ಕೆಳಗೆ. ಅದು ಸ್ಯಾರಿ ಫುಲ್ ಹಾಕಿ ಸಖತ್ತಾಗೆ ಬರುತ್ತೆ. ಮದುವೆ ಸೀರೆಗೆ ಎಲ್ಲಾಗಿರ್ಬೋದು, ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ. ಸಿಂಗಲ್ ಕಲರ್ ಇದ್ದರೆ ಮಾತ್ರ ಈ ಥರ ಹಾಕಬೇಕು ಅನ್ನೋದೇನಿಲ್ಲ, ಡಬಲ್ ಕಲರ್ ಇದ್ದರೂ ಕೂಡ ನೀವು ಟ್ರೈ ಮಾಡ್ಬೋದು. ಬಟ್ ಆಪ್ಷನಲ್ಲಿ ಒಂದೇ ಕಲರ್ ಸೀರೆಗಳಿಗೆ ಹುಡುಕೋದು ಡಿಸೈನ್ ಕಷ್ಟ ಆಗಿದ್ದರೆ ಈ ಥರ ಡಿಸೈನ್ ಒಮ್ಮೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ಲಾಗಿ ಒಂದು ಗ್ರ್ಯಾಂಡ್ ಲುಕ್ಕು ಕೂಡ ಕೊಡುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಫೈನಲ್ ಲುಕ್ಕು ಈ ಥರ ಬಂದಿದೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜನ್ನು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು.
ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇದೇನಪ್ಪ ಬಾಯ್ ಹೇಳಿದ್ರು ಮತ್ತೆ ವಿಡಿಯೋ ತೋರಿಸ್ತೀರಾ ಅನ್ಕೊಂಬಿಡಿ. ಸೊ ಲಾಸ್ಟಲ್ಲಿ ಎಂಡ್ ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ಕೆಲವೊಬ್ಬರು ಎಂಡ್ ತೋರಿಸಿಲ್ಲ ಮೇಡಮ್ ಅಂತ ಹೇಳ್ತಾ ಇರ್ತೀರಾ. ಸೊ ಲಾಸ್ಟಲ್ಲಿ ನೋಡಿ, ಏನು ನಾವು ಫೋರ್ ಫೋರ್ ಆಚನ್ನ ಹಾಕ್ಕೊಂಡು ಬಂದಿದ್ದೀವಲ್ವ, ಸೊ ಲಾಸ್ಟಲ್ಲಿ ಫೋರ್ ಆಚು ಬರಲಿಲ್ಲ. ಡಿಸೈನ್ ಎಂಡ್ ಮಾಡಿಬಿಡೋಣ, ಲಾಸ್ಟಲ್ಲಿ ಕುಚ್ಚು ಹಾಕೋಣ ಅಂದ್ಕೊಂಡೆ. ಬಟ್ ದೂರ ಸ್ವಲ್ಪ ಗ್ಯಾಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಕುಚ್ಚು ಇರಲಿ ಅಂತ ಎರಡು ಈ ಥರ ಪಿಕಾನ್ನ ಹಾಕಿಬಿಟ್ಟು ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ಫೋರ್ ಚೈನ ಮಾಡಿಕೊಂಡು ಕುಚ್ಚು ಅನ್ನೋದು ಲಾಸ್ಟಲ್ಲಿ ನಾನು ಹಾಕಿದ್ದೀನಿ. ಸೊ ಈ ಥರ ಮಾಡ್ಬೋದು. ಕೆಲವೊಂದು ಸರಿ ಸೀರೆ ಲೆಂತಿನ ಮೇಲೆ ಕೂಡ ಸರಿ ಡಿಸೈನ್ ಶಾರ್ಟೇಜ್ ಬರುತ್ತಿರುತ್ತೆ. ಸೊ ಕೆಲವೊಂದು ಲೆಂತ್ ಇರುತ್ತೆ, ಕೆಲವೊಂದು ಶಾರ್ಟ್ ಸೀರೆಗಳಿರುತ್ತೆ. ಸೊ ಆ ಥರ ಇದ್ದಾಗ ಈ ರೀತಿ ಒಂದು ಡಿಸೈನ್ ಅನ್ನೋದು ಸ್ವಲ್ಪ ಕಡಿಮೆ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ. ಸೊ ಫೈನಲ್ ಲಾಸ್ಟಲ್ಲಿ ಈ ಥರ ನಾನು ಎಂಡ್ ಮಾಡಿದ್ದೀನಿ.